ನಮಸ್ಕಾರ ಎಲ್ರಿಗೂ ಸ್ವಾಗತ the deep ಡೈವ್ಗೆ. ಇವತ್ತು ನಾವೊಂದು ಬಹಳ ಚರ್ಚೆಯಲ್ಲಿರೋ ವಿಷಯದ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀವಿ. ಅದೇ ಕ್ರಿಪ್ಟೋಕರೆನ್ಸಿ. ಬಿಟ್ಕಾಯಿನ್, ಎಥೀರಿಯಂ ಅಥವಾ ಸುಮ್ಮನೆ ಕ್ರಿಪ್ಟೋ ಅಂತ ಪದಗಳನ್ನ ನಾವು ಎಲ್ಲ ಕಡೆ ಕೇಳ್ತಾನೆ ಇರ್ತೀವಿ ಅಲ್ವಾ? ಆದರೆ ಇದರ ಬಗ್ಗೆ ಬರೋ ಸುದ್ದಿಗಳು, ಒಪಿನಿಯನ್ಸ್ ಅಬ್ಬಬ್ಬ, ಕೆಲವೊಮ್ಮೆ ತಲೆ ಗಿರ್ರನೋ ಹಾಡು ಮಾಡುತ್ತೆ. ಸೊ ನಮ್ಮ ಇವತ್ತಿನ ಪ್ರಯತ್ನ ಏನಂದ್ರೆ, ಕ್ರಿಪ್ಟೋಕರೆನ್ಸಿ ಒಂದು ಸರಳ ಮಾರ್ಗದರ್ಶಿ ಅಂತ ಇದೆಯಲ್ಲ, ಅದರಲ್ಲಿರೋ ಕೆಲವೊಂದು ಮುಖ್ಯ ಪಾಯಿಂಟ್ಸ್ ಇಟ್ಕೊಂಡು ಇದು ಬರೀ ಏನು ಅನ್ನೋದಕ್ಕಿಂತ ಇದರ ಹೇಗೆ ಮತ್ತು ಯಾಕೆ ಅನ್ನೋ ಒಂದಿಷ್ಟು ಆಳವಾದ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋದು. ಸುಮ್ಮನೆ ಮೇಲ್ಮೇಲೆ ನೋಡೋದಲ್ಲ, ಸ್ವಲ್ಪ ಆಳಕ್ಕಿಳಿದುಗೋಡೋಣ.
ಖಂಡಿತವಾಗಿ. ಯಾಕಂದ್ರೆ ಇದ್ರ ಸುತ್ತ ಎಷ್ಟೊಂದು ಹೈಪ್ ಇದೆ ಅಲ್ವಾ, ಅಷ್ಟೇ ಭರವಸೆಗಳು ಹಾಗೆ ಎಚ್ಚರಿಕೆಗಳೂ ಇವೆ.
ಹ್ಮ್
ನಮ್ ಹತ್ರ ಇರೋ ಈ ಗೈಡ್ ಪ್ರಕಾರ ಈ ಡಿಜಿಟಲ್ ಸಿಸ್ಟಮ್ ಹಿಂದಿನ ಟೆಕ್ನಾಲಜಿ ಏನು, ಅದರ ನಿಜವಾದ ಯೂಸಸ್ ಏನು, ಮತ್ತೆ ಮುಖ್ಯವಾಗಿ ಇದ್ರಲ್ಲಿರೋ ಅವಕಾಶಗಳೆಂತವು, ಹಾಗೆ ರಿಸ್ಕ್ಗಳು ಏನು ಅನ್ನೋದ್ರ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ತಗೊಳ್ಳೋಣ. ಆಲ್ರೆಡಿ ಗೊತ್ತಿರೋದನ್ನೇ ಮತ್ತೆ ಹೇಳೋದ್ಕಿಂತ ಈ ಗೈಡಲ್ಲಿರೋ ಸ್ಪೆಸಿಫಿಕ್ ಒಳನೋಟಗಳು ಅದ್ರ ಮೇಲೆ ಫೋಕಸ್ ಮಾಡೋಣ ಅಂತ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಕ್ರಿಪ್ಟೋಕರೆನ್ಸಿ ಅಂದ್ರೆ ಡಿಜಿಟಲ್ ದುಡ್ಡು ಅಲ್ವಾ? ಕ್ರಿಪ್ಟೋಗ್ರಫಿಯಿಂದ ಸೇಫ್ ಆಗಿರುತ್ತೆ, ಕೈಯಲ್ಲಿ ಹಿಡಿಯೋಕೆ ನೋಟು, ಕಾಯಿನ್ ಇರಲ್ಲ, ಇದೆಲ್ಲ ಬೇಸಿಕ್ ಗೊತ್ತಿರೋದೆ. ಆದ್ರೆ ಈ ಮಾರ್ಗದರ್ಶನಿಯಲ್ಲಿ ವಿಕೇಂದ್ರೀಕರಣ ಅಂದ್ರೆ ಡಿಸೆಂಟ್ರಲೈಸೇಷನ್ ಬಗ್ಗೆ ಏನ್ ಹೇಳಿದ್ದಾರೆ? ಇದು ಬರೀ ಬ್ಯಾಂಕ್ ಇಲ್ಲ ಅನ್ನೋದಷ್ಟೇನಾ, ಅಥವಾ ಅದಕ್ಕಿಂತ ಜಾಸ್ತಿ ಏನಾದ್ರೂ ಇದೆಯಾ?
ಹ್ಮ್ ಅದು ಒಳ್ಳೆ ಪ್ರಶ್ನೆ. ಈ ಗೈಡ್ ಹೇಳೋ ಪ್ರಕಾರ ಡಿಸೆಂಟ್ರಲೈಸೇಷನ್ ಅಂದ್ರೆ ಬರೀ ಬ್ಯಾಂಕ್, ಗೌರ್ಮೆಂಟ್ ತರಹ ಮಧ್ಯವರ್ತಿಗಳು ಇಲ್ಲ ಅನ್ನೋದು ಮಾತ್ರ ಅಲ್ಲ. ಅದ್ರ ಒಂದು ಮುಖ್ಯ ಪರಿಣಾಮ ಅಂದ್ರೆ ಏನ್ ಹೇಳ್ತಾರೆ, ಸೆನ್ಸಾರ್ಶಿಪ್ ರೆಸಿಸ್ಟೆನ್ಸ್. ಅಂದ್ರೆ ಯಾರೋ ಒಬ್ಬರ ಟ್ರಾನ್ಸಾಕ್ಷನ್ ಅನ್ನ ನಿಲ್ಲಿಸೋಕೆ ಅಥವಾ ಕಂಟ್ರೋಲ್ ಮಾಡೋಕೆ ಒಬ್ಬ ವ್ಯಕ್ತಿಗಾಗ್ಲಿ ಸಂಸ್ಥೆಗಾಗ್ಲಿ ಆಗಲ್ಲ. ಜೊತೆಗೆ ಬ್ಲಾಕ್ ಚೈನ್ನಲ್ಲಿ ಒಂದು ಸಾರಿ ರೆಕಾರ್ಡ್ ಆದ್ಮೇಲೆ ಅದನ್ನ ಯಾರು ಚೇಂಜ್ ಮಾಡೋಕೆ ಆಗಲ್ಲ. ಇಮ್ಯೂಟಬಲ್ ಅಂತಾರಲ್ಲ ಹಾಗೆ. ಇದು ಟ್ರಾನ್ಸ್ಪರೆನ್ಸಿ ಕೊಡುತ್ತೆ, ಜೊತೆಗೆ ಡಿಜಿಟಲ್ ವರ್ಲ್ಡಲ್ಲಿ ನಂಬಿಕೆನ ಕ್ರಿಯೇಟ್ ಮಾಡೋಕೆ ಒಂದು ಹೊಸ ರೀತಿ ಅಂತ ಗೈಡ್ ಹೇಳುತ್ತೆ.
ಓ, ಅಂದ್ರೆ ಇದು ಬರೀ ಟೆಕ್ನಿಕಲ್ ಫೀಚರ್ ಅಲ್ಲ, ಇದು ನಮ್ಮ ಹಣಕಾಸು ವ್ಯವಸ್ಥೆಯ ಬೇಸಿಕ್ ನಂಬಿಕೆ ಇದೆಯಲ್ಲ, ಅದನ್ನೇ ಚಾಲೆಂಜ್ ಮಾಡೋ ಥರ ಅಥವಾ ರೀಶೇಪ್ ಮಾಡೋ ಪ್ರಯತ್ನ ಅಂತಾಯ್ತು. ಸರಿ, ಈ ಡಿಜಿಟಲ್ ಕಾಯಿನ್ಸ್ ಹೇಗೆ ಹುಟ್ಕೊಳ್ತವೆ? ಮೈನಿಂಗ್ ಮತ್ತು ಸ್ಟೇಕಿಂಗ್ ಅಂತ ಎರಡು ಪ್ರೊಸೆಸ್ ಬಗ್ಗೆ ಹೇಳಿದಾರಲ್ಲ ಗೈಡಲ್ಲಿ, ಇವೆರಡಕ್ಕೂ ಮೇನ್ ಡಿಫರೆನ್ಸ್ ಏನು?
ಹೌದು, ಎರಡೂ ಕೂಡ ಹೊಸ ಕಾಯಿನ್ಸ್ ಕ್ರಿಯೇಟ್ ಮಾಡೋಕೆ ಮತ್ತೆ ನೆಟ್ವರ್ಕ್ ಅನ್ನ ಸೇಫ್ ಆಗಿಡೋಕೆ ಹೆಲ್ಪ್ ಮಾಡುತ್ತವೆ. ಆದ್ರೆ ಗೈಡ್ ಮುಖ್ಯವಾಗಿ ಹೇಳೋ ವ್ಯತ್ಯಾಸ ಅಂದ್ರೆ ಅವು ಬಳಸೋ ರಿಸೋರ್ಸ್ ಮತ್ತೆ ಎಲ್ಲರಿಗೂ ಅದು ಎಷ್ಟು ಸುಲಭವಾಗಿ ಸಿಗುತ್ತೆ ಅನ್ನೋದು.
ಮೈನಿಂಗ್ ಆಕ್ಚುಲಿ ಸ್ಪೆಷಲಿ ಬಿಟ್ಕಾಯಿನಲ್ಲಿ ಯೂಸ್ ಮಾಡೋ ಪ್ರೂಫ್ ಆಫ್ ವರ್ಕ್ ಮೆಥಡ್ ಇದೆಯಲ್ಲ, ಅದಕ್ಕೆ ಬಹಳ ಪವರ್ಫುಲ್ ಕಂಪ್ಯೂಟರ್ಸ್ ಬೇಕು ಮತ್ತೆ ಸಿಕ್ಕಾಪಟ್ಟೆ ಕರೆಂಟ್ ಖರ್ಚಾಗುತ್ತೆ. ಅಂದ್ರೆ ಕಾಂಪ್ಲೆಕ್ಸ್ ಮ್ಯಾಥ್ ಪ್ರಾಬ್ಲಮ್ ಸಾಲ್ವ್ ಮಾಡಿ, ಟ್ರಾನ್ಸಾಕ್ಷನ್ಸ್ ವೆರಿಫೈ ಮಾಡಿ, ಅದಕ್ಕೆ ರಿವಾರ್ಡ್ ಆಗಿ ಕಾಯಿನ್ಸ್ ಸಿಗುತ್ತೆ. ಆದ್ರೆ ಕಾಂಪಿಟಿಷನ್ ಎಷ್ಟು ಜಾಸ್ತಿ ಇದೆ ಅಂದ್ರೆ ನಾರ್ಮಲ್ ಯೂಸರ್ಸ್ಗೆಲ್ಲ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಕಷ್ಟ ಈಗ.
ಹಾಗಾದ್ರೆ ಸ್ಟೇಕಿಂಗ್ ಅದಕ್ಕಿಂತ ಸುಲಭನಾ?
ಹ್ಮ್ ಕಂಪ್ಯಾರಿಟಿವ್ಲಿ ಹೌದು. ಸ್ಟೇಕಿಂಗ್ ಅಂದ್ರೆ ಪ್ರೂಫ್ ಆಫ್ ಸ್ಟೇಕ್ ತರದ ಮೆಥಡ್ಸ್ ಅಲ್ಲಿ ಯೂಸರ್ಸ್ ತಮ್ಮ ಹತ್ರ ಇರೋ ಕಾಯಿನ್ಸ್ ಅನ್ನ ನೆಟ್ವರ್ಕ್ ಅಲ್ಲಿ ಲಾಕ್ ಮಾಡಿ ಟ್ರಾನ್ಸಾಕ್ಷನ್ ವೆರಿಫೈ ಮಾಡೋ ಪ್ರಾಸೆಸ್ ಅಲ್ಲಿ ಭಾಗವಹಿಸ್ತಾರೆ. ಇದಕ್ಕೆ ಕರೆಂಟ್ ಕಡಿಮೆ ಸಾಕು ಮತ್ತೆ ತುಂಬಾ ಕಾಸ್ಟ್ಲಿ ಹಾರ್ಡ್ವೇರ್ ಎಲ್ಲ ಬೇಕಾಗಿಲ್ಲ. ಗೈಡ್ ಇದನ್ನ ಹೆಚ್ಚು ಪರಿಸರ ಸ್ನೇಹಿ ಮತ್ತೆ ಹೆಚ್ಚು ಡೆಮೊಕ್ರಾಟಿಕ್ ಅಂತನೂ ಹೇಳುತ್ತೆ, ಯಾಕಂದ್ರೆ ಹೆಚ್ಚು ಜನ ಇದ್ರಲ್ಲಿ ಸೇರ್ಕೊಳ್ಬೋದು. ಆದ್ರೆ ಇಲ್ಲೂ ರಿಸ್ಕ್ ಇದೆ. ನೀವು ಸ್ಟೇಕ್ ಮಾಡಿರೋ ಕಾಯಿನ್ ವ್ಯಾಲ್ಯೂನೇ ಬಿದ್ದು ಹೋಗ್ಬೋದು, ಗೊತ್ತಾ?
ಓಕೆ, ಅಂದ್ರೆ ಕ್ರಿಯೇಟ್ ಮಾಡೋ ವಿಧಾನದಲ್ಲೇ ಟೆಕ್ನಾಲಜಿ ಇವಾಲ್ವ್ ಆಗ್ತಿರೋದು ಮತ್ತೆ ಬೇರೆ ಬೇರೆ ಪ್ರಯಾರಿಟೀಸ್ ಕಾಣಿಸ್ತಾ ಇದೆ. ಸರಿ, ಈಗ ಈ ಕ್ರಿಪ್ಟೋ ಇದೆ ಅನ್ಕೊಳ್ಳೋಣ. ಇದರ ನಿಜವಾದ ಉಪಯೋಗಗಳೇನು? ಆ ಗ್ಲೋಬಲ್ ಪೇಮೆಂಟ್ಸ್ ಬಗ್ಗೆ ಗೈಡಲ್ಲಿ ಏನ್ ಹೇಳಿದ್ದಾರೆ? ನಿಜವಾಗ್ಲೂ ಬ್ಯಾಂಕ್ಗಳಿಗಿಂತ ಫಾಸ್ಟಾ ಇದು?
ಹೌದು, ಗೈಡ್ ಪ್ರಕಾರ ಇಂಟರ್ನ್ಯಾಷನಲ್ ಮನಿ ಟ್ರಾನ್ಸ್ಫರಲ್ಲಿ ಕ್ರಿಪ್ಟೋ ನಿಜಕ್ಕೂ ಒಂದು ಅಡ್ವಾಂಟೇಜ್ ಕೊಡುತ್ತೆ. ಕೆಲವೇ ನಿಮಿಷಗಳಲ್ಲಿ ಕಡಿಮೆ ಫೀಸ್ ಕೊಟ್ಟು ವರ್ಲ್ಡಲ್ಲಿ ಎಲ್ಲಿಗಾದ್ರೂ ದುಡ್ಡು ಕಳ್ಸೋಕಾಗತ್ತೆ ಅನ್ನೋದು ಇದ್ರ ಪ್ಲಸ್ ಪಾಯಿಂಟ್. ಇದು ಎಲ್ಲಿ ಬ್ಯಾಂಕಿಂಗ್ ಸಿಸ್ಟಮ್ ಅಷ್ಟು ಚೆನ್ನಾಗಿಲ್ವೋ ಅಥವಾ ಟ್ರಾನ್ಸ್ಫರ್ ಫೀಸ್ ತುಂಬಾ ಜಾಸ್ತಿ ಇದೆಯೋ ಅಲ್ಲೆಲ್ಲ ಇದು ತುಂಬಾ ಯೂಸ್ ಆಗಬಹುದು. ಆದ್ರೆ ಗೈಡ್ ಒಂದು ವಾರ್ನಿಂಗ್ ಕೂಡ ಕೊಡುತ್ತೆ. ಕೆಲವೊಮ್ಮೆ ನೆಟ್ವರ್ಕ್ ತುಂಬಾ ಬ್ಯುಸಿ ಇದ್ರೆ, ಅಂದ್ರೆ ನೆಟ್ವರ್ಕ್ ಕಂಜೆಷನ್ ಇದ್ರೆ, ಟ್ರಾನ್ಸಾಕ್ಷನ್ಸ್ ಲೇಟ್ ಆಗಬಹುದು ಅಥವಾ ಫೀಸ್ ಕೂಡ ಜಾಸ್ತಿ ಆಗಬಹುದು. ಸೊ ಇದು ಇನ್ನೂ ಪರ್ಫೆಕ್ಟ್ ಸಿಸ್ಟಮ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಮತ್ತ ವಸ್ತುಗಳನ್ನ ಕೊಂಡುಕೊಳ್ಳೋಕೆ ಕ್ರಿಪ್ಟೋ ಯೂಸ್ ಮಾಡೋದು, ಇದು ಎಷ್ಟರ ಮಟ್ಟಿಗೆ ರಿಯಾಲಿಟಿ?
ಗೈಡ್ ಇದನ್ನ ಒಂದು ಗ್ರೋಯಿಂಗ್ ಫೀಲ್ಡ್ ಅಂತ ಹೇಳುತ್ತೆ. ಕೆಲವು ದೊಡ್ಡ ಕಂಪನಿಗಳು, ಆನ್ಲೈನ್ ಶಾಪ್ಸ್, ಟೆಕ್ ಕಂಪನಿಗಳು ಕ್ರಿಪ್ಟೋನ ಪೇಮೆಂಟ್ ಆಗಿ ತಗೊಳ್ಳೋಕ್ ಶುರು ಮಾಡಿವೆ. ಆದ್ರೆ ನಮ್ಮ ದಿನನಿತ್ಯದ ಬಳಕೆಗೆ ಇದು ಇನ್ನೂ ಯೂನಿವರ್ಸಲ್ ಆಗಿಲ್ಲ. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ, ಒಂದು, ಇದರ ಬೆಲೆ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಏರಿಳಿತ ಆಗತ್ತೆ. ವೊಲಟ್ಯಾಲಿಟಿ ಅಂತಾರಲ್ಲ ಅದು. ಇವತ್ತು ನೂರು ರೂಪಾಯಿ ಇರೋ ಕ್ರಿಪ್ಟೋ ನಾಳೆ ಎಂಬತ್ತಾಗ್ಬೋದು, ನೂರ ಇಪ್ಪತ್ತು ಕೂಡ ಆಗ್ಬೋದು. ಇನ್ನೊಂದು, ಯೂಸ್ ಮಾಡೋದು ಅಷ್ಟು ಸುಲಭ ಇಲ್ಲ ಇನ್ನು. ಅಂದ್ರೆ ನೋಡಿ, ಕಾಫಿ ಕೊಂಡ್ಕೊಳ್ಳೋಕೆ ಕ್ರಿಪ್ಟೋ ಯೂಸ್ ಮಾಡೋದು ಸದ್ಯಕ್ಕೆ ಒಂಥರ ಹೊಸ ವಿಷಯವೇ ಹೊರತು ಕಾಮನ್ ಪ್ರಾಕ್ಟೀಸ್ ಅಲ್ಲ ಅಂತ ಗೈಡ್ ಹೇಳುತ್ತೆ.
ಹೌದು, ಆ ವೊಲೆಟಾಲಿಟಿ ವಿಷಯ ಇದೆಯಲ್ಲ, ಅದೇ ಇನ್ವೆಸ್ಟ್ಮೆಂಟ್ ಅಟ್ರಾಕ್ಷನ್ನೂ ಕೂಡ ಹೌದು, ರಿಸ್ಕು ಕೂಡ ಹೌದು. ಜನ ಸ್ಟಾಕ್ಸ್ ಥರ ಕ್ರಿಪ್ಟೋನಲ್ಲೂ ಇನ್ವೆಸ್ಟ್ ಮಾಡ್ತಾರಲ್ಲ, ಇದ್ರ ಬಗ್ಗೆ ಗೈಡಲ್ಲಿ ಯಾವ ಥರ ಇನ್ಸೈಟ್ ಇದೆ? ಬರೀ ರೇಟ್ ಜಾಸ್ತಿ ಆಗ್ಬೋದು ಅಂತ ಅಷ್ಟೇನಾ?
ಅದಕ್ಕಿಂತ ಸ್ವಲ್ಪ ಹೆಚ್ಚು. ಗೈಡ್ ಹೇಳೋ ಪ್ರಕಾರ.
ಕ್ರಿಪ್ಟೋ ಇನ್ವೆಸ್ಟ್ಮೆಂಟ್ ಅಟ್ರಾಕ್ಷನ್ಗೆ ಬರೀ ದೊಡ್ಡ ಲಾಭದ ಸಾಧ್ಯತೆ ಅಷ್ಟೇ ಕಾರಣ ಅಲ್ಲ. ಇದು ಒಂಥರ ಆಲ್ಟರ್ನೇಟಿವ್ ಅಸೆಟ್ ಕ್ಲಾಸ್ ಆಗಿ ಬರ್ತಾ ಇದೆ. ಕೆಲವರಿದನ್ನ ಇನ್ಫ್ಲೇಷನ್, ಅಂದ್ರೆ ಹಣದುಬ್ಬರ, ಅದಕ್ಕೆ ವಿರುದ್ಧವಾಗಿ ಒಂದು ರಕ್ಷಣೆ ತರಹ ನೋಡ್ತಾರೆ. ಇನ್ನು ಕೆಲವರು ಇದು ಫ್ಯೂಚರ್ ಟೆಕ್ನಾಲಜಿ, ಅದರ ಮೇಲೆ ಬೆಟ್ ಕಟ್ತಿದೀವಿ ಅನ್ನೋ ತರಹ ಇನ್ವೆಸ್ಟ್ ಮಾಡ್ತಾರೆ. ಆದ್ರೆ ಗೈಡ್ ಬಹಳ ಕ್ಲಿಯರ್ ಆಗಿ ವಾರ್ನ್ ಮಾಡೋದೇನಂದ್ರೆ, ಇದು ಎಕ್ಸ್ಟ್ರೀಮ್ಲಿ ರಿಸ್ಕಿ ಇನ್ವೆಸ್ಟ್ಮೆಂಟ್. ಬೆಲೆಗಳು ಯಾವ ಲಾಜಿಕ್ಕೂ ಇಲ್ದೆ ಮೇಲೆ ಕೆಳಗೆ ಹೋಗ್ಬೋದು. ಮತ್ತೆ ಹರ್ಡ್ ಮೆಂಟಾಲಿಟಿ, ಅಂದ್ರೆ ಜನ ಎಲ್ಲ ಮಾಡ್ತಿದ್ದಾರೆ ಅಂತ ನಾನು ಮಾಡೋದು, ಅದು ಇಲ್ಲಿ ತುಂಬಾ ಜಾಸ್ತಿ. ಸೊ ಕಳ್ಕೊಳ್ಳೋಕೆ ರೆಡಿ ಇರೋ ದುಡ್ಡನ್ನ ಮಾತ್ರ ಹಾಕ್ಬೇಕು ಅಂತ ಗೈಡ್ ಖಡಾಖಂಡಿತವಾಗಿ ಹೇಳುತ್ತೆ.
ಇದು ಬಹಳ ಇಂಪಾರ್ಟೆಂಟ್ ವಾರ್ನಿಂಗ್.
ಹ್ಮ್
ಈಗ ಈ ದುಡ್ಡಿನ ವಿಚಾರ ಬಿಟ್ಟು ಸ್ಮಾರ್ಟ್ ಕಾಂಟ್ರಾಕ್ಟ್ ಮತ್ತೆ ಡಿಸೆಂಟ್ರಲೈಸ್ಡ್ ಅಪ್ಲಿಕೇಶನ್ ಡ್ಯಾಪ್ಸ್ ಬಗ್ಗೆ ಗೈಡ್ ಏನ್ ಹೇಳುತ್ತೆ? ಎಥೀರಿಯಂ ತರಹದ ಪ್ಲಾಟ್ಫಾರ್ಮ್ಸ್ ಹೇಗ ಬೇರೆನ?
ಇದ್ ನೋಡಿ, ಕ್ರಿಪ್ಟೋದ ಒಂದು ಮೋಸ್ಟ್ ಟ್ರಾನ್ಸ್ಫಾರ್ಮೇಟಿವ್ ಆಸ್ಪೆಕ್ಟ್ ಅಂತ ಗೈಡ್ ಹೇಳುತ್ತೆ. ಎಥೀರಿಯಂ ತರಹದ ಪ್ಲಾಟ್ಫಾರ್ಮ್ಸ್ ಇದೆಯಲ್ಲ, ಅವು ಬರೀ ದುಡ್ಡು ಕಳ್ಸೋಕೆ ಮಾತ್ರ ಸೀಮಿತ ಅಲ್ಲ, ಅವು ಪ್ರೋಗ್ರಾಮಬಲ್. ಸ್ಮಾರ್ಟ್ ಕಾಂಟ್ರಾಕ್ಟ್ ಅಂದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ, ಕೋಡಲ್ಲಿ ಬರ್ದಿರೋ ಅಗ್ರಿಮೆಂಟ್ಸ್. ಅವು ತಾವಾಗೇ ಕೆಲಸ ಮಾಡ್ತವೆ. ಉದಾಹರಣೆಗೆ, ಒಂದು ಇನ್ಶೂರೆನ್ಸ್ ಪಾಲಿಸಿ ಕಂಡೀಷನ್ಸ್ ಮೀಟ್ ಆದ ತಕ್ಷಣ, ಸೇ ಫ್ಲೈಟ್ ಲೇಟ್ ಆದ್ರೆ, ಯಾವ ಬ್ಯಾಂಕ್ ಅಥವಾ ಕಂಪನಿ ಮಧ್ಯ ಇಲ್ದೆ ಪೇಮೆಂಟ್ ಆಟೋಮ್ಯಾಟಿಕ್ ಆಗಿ ಆಗೋ ಥರ ಮಾಡಬಹುದು. ಇದರ ಬೇಸಿಸ್ ಮೇಲೆ ಡಿಸೆಂಟ್ರಲೈಸ್ಡ್ ಫೈನಾನ್ಸ್, ಅಂದ್ರೆ ಡಿಫಿ ಅಂತ ಒಂದು ಪೂರ್ತಿ ಹೊಸ ಸಿಸ್ಟಮ್ ಬೆಳೀತಿದೆ. ಸಾಲ ಕೊಡೋದು, ತಗೊಳ್ಳೋದು, ಟ್ರೇಡಿಂಗ್ ಮಾಡೋದು, ಇದೆಲ್ಲ ಬ್ಯಾಂಕ್ ತರಹ ಮಧ್ಯವರ್ತಿಗಳು ಇಲ್ದೆ ನಡೀತಾ ಇದೆ. ಗೈಡ್ ಇದ್ನ ಫೈನಾನ್ಷಿಯಲ್ ಸರ್ವಿಸಸ್ನ ಪ್ರಜಾಪ್ರಭುತ್ವೀಕರಣದ ಕಡೆ ಒಂದು ಹೆಜ್ಜೆ ಅಂತ ಹೇಳುತ್ತೆ.
ಡಿಫೈ ಬಿಟ್ಟು ಬೇರೆ ಫೀಲ್ಡ್ಸಲ್ಲೂ ಇದರ ಎಫೆಕ್ಟ್ ಇದೆಯಾ?
ಹೌದು ಹೌದು ಗೈಡಲ್ಲಿ ಹೇಳಿರೋ ಹಾಗೆ ಗೇಮಿಂಗಲ್ಲಿ, ಅಂದ್ರೆ ಗೇಮ್ ಒಳಗಿನ ವಸ್ತುಗಳ ಓನರ್ಶಿಪ್ ನಿಜವಾಗ್ಲೂ ಪ್ಲೇಯರ್ ಹತ್ರ ಇರೋ ತರ. ಆಮೇಲೆ digital identity verification, supply chain management, ಒಂದು ಪ್ರಾಡಕ್ಟ್ ಎಲ್ಲಿಂದ ಬಂತು ಅಂತ ಟ್ರೇಸ್ ಮಾಡಕ್ಕೆ, ಮತ್ತೆ ಆರ್ಟ್ವರ್ಕ್ಗಳ ಡಿಜಿಟಲ್ ಓನರ್ಶಿಪ್, ಅಂದ್ರೆ ಎನ್ಎಫ್ಟೀಸ್, ಈ ತರಹದ ಫೀಲ್ಡ್ಸ್ನಲ್ಲೂ smart contracts, block chain use ಆಗ್ತಿದೆ. ಸೊ ಇದು ಬರೀ ದುಡ್ಡಿನ ಬಗ್ಗೆ ಅಲ್ಲ, ಡಿಜಿಟಲ್ ವರ್ಲ್ಡಲ್ಲಿ ಓನರ್ಶಿಪ್, ಟ್ರಾನ್ಸ್ಪರೆನ್ಸಿ, ನಂಬಿಕೆ ಇದನ್ನೆಲ್ಲ ಎಸ್ಟಾಬ್ಲಿಷ್ ಮಾಡೋ ಹೊಸ ವಿಧಾನಗಳ ಬಗ್ಗೆ ಅಂತ ಗೈಡ್ ಹೇಳುತ್ತೆ.
ಓಕೆ, ಈ ಎಲ್ಲ ಪಾಸಿಬಿಲಿಟೀಸ್ ನೋಡಿದ್ರೆ ಕ್ರಿಪ್ಟೋ ಯಾಕೆ ಇಷ್ಟೊಂದು ಅಟೆನ್ಷನ್ ತಗೊಳ್ತಿದೆ ಅಂತ ಅರ್ಥ ಆಗುತ್ತೆ. ಗೈಡಲ್ಲಿ ಇದರ ಮೇನ್ ಬೆನಿಫಿಟ್ಸ್ ಲಿಸ್ಟ್ ಮಾಡಿದ್ದಾರೆ: global access, transparency, security, control. ಇದರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದ್ರೆ?
ಹ್ಮ್ ಗೈಡ್ ಈ ಬೆನಿಫಿಟ್ಸ್ ಅನ್ನ ಸ್ವಲ್ಪ ರಿಯಲಿಸ್ಟಿಕ್ ಆಗಿ ನೋಡುತ್ತೆ. ಗ್ಲೋಬಲ್ ಆಕ್ಸೆಸ್ ನಿಜಕ್ಕೂ ಪವರ್ಫುಲ್, ಸ್ಪೆಷಲಿ ಬ್ಯಾಂಕಿಂಗ್ ಸೌಲಭ್ಯ ಇಲ್ಲದವರಿಗೆ. ಆದ್ರೆ ಅದಕ್ಕೆ ಇಂಟರ್ನೆಟ್ ಮತ್ತೆ ಸ್ಮಾರ್ಟ್ಫೋನ್ ಬೇಕೇ ಬೇಕು ಅನ್ನೋದನ್ನ ಮರಿಬಾರ್ದು.
ಟ್ರಾನ್ಸ್ಪರೆನ್ಸಿ ಇದೆ, ಆದ್ರೆ ಟ್ರಾನ್ಸಾಕ್ಷನ್ಸ್ ಅನಾನಿಮಸ್ ಅಲ್ಲ, ಸ್ಯೂಡೋನಿಮಸ್ ಅಂತಾರೆ. ಅಂದ್ರೆ ನಿಮ್ಮ ಅಡ್ರೆಸ್ ಅನ್ನ ನಿಮ್ಮ ನಿಜವಾದ ಐಡೆಂಟಿಟಿಗೆ ಯಾರಾದ್ರೂ ಲಿಂಕ್ ಮಾಡಿದ್ರೆ ನಿಮ್ಮ ಎಲ್ಲಾ ಟ್ರಾನ್ಸಾಕ್ಷನ್ಸ್ ನೋಡಬಹುದು. ಸೆಕ್ಯೂರಿಟಿ ಕ್ರಿಪ್ಟೋಗ್ರಫಿಯಿಂದ ಸ್ಟ್ರಾಂಗ್ ಇದೆ. ಆದ್ರೆ ಯೂಸರ್ ಲೆವೆಲಲ್ಲಿ ನಿಮ್ಮ ಕೀಸ್ ಕಳೆದೋದ್ರೆ ಅಥವಾ ಸ್ಕ್ಯಾಮ್ಗಳಿಗೆ ಬಲಿಯಾದ್ರೆ ಆ ದುಡ್ಡು ವಾಪಸ್ ಬರೋದು ಆಲ್ಮೋಸ್ಟ್ ಇಂಪಾಸಿಬಲ್.
ಮತ್ತೆ ಕಂಟ್ರೋಲ್, ನಮ್ಮ ದುಡ್ಡು ನಮ್ಮ ಕೈಯಲ್ಲಿ ಅನ್ನೋದು ಕೇಳೋಕೆ ಚೆನ್ನಾಗಿದೆ.
ಹೌದು, "Not your keys, not your coins" ಅಂತ ಒಂದು ಫೇಮಸ್ ಲೈನ್ ಇದೆ ಕ್ರಿಪ್ಟೋ ವರ್ಲ್ಡಲ್ಲಿ. ನಿಮ್ಮ ಸ್ವಂತ ವಾಲೆಟಲ್ಲಿ ಕ್ರಿಪ್ಟೋ ಇಟ್ಕೊಂಡ್ರೆ ಅದರ ಕಂಪ್ಲೀಟ್ ಕಂಟ್ರೋಲ್ ನಿಮ್ದೇ. ಆದ್ರೆ ಗೈಡ್ ವಾರ್ನ್ ಮಾಡೋ ಹಾಗೆ ಆ ಫ್ರೀಡಮ್ ಜೊತೆ ರೆಸ್ಪಾನ್ಸಿಬಿಲಿಟಿನೂ ಬರುತ್ತೆ. ನಿಮ್ಮ ಕೀಸನ್ನ ಸೇಫಾಗಿಟ್ಕೊಳ್ಳೋದು ನಿಮ್ದೇ ಜವಾಬ್ದಾರಿ. ಅಷ್ಟೇ ಅಲ್ಲ, ಈಗ ಗವರ್ಮೆಂಟ್ ರೆಗ್ಯುಲೇಷನ್ಸ್ ಎಲ್ಲ ಜಾಸ್ತಿ ಆಗ್ತಿದೆಯಲ್ಲ, ಫ್ಯೂಚರಲ್ಲಿ ಈ ಕಂಪ್ಲೀಟ್ ಕಂಟ್ರೋಲ್ ಹೇಗೆ ಚೇಂಜ್ ಆಗಬಹುದು ಅನ್ನೋದು ಇನ್ನೂ ಕ್ಲಿಯರ್ ಇಲ್ಲ. ಹಾಗಾಗಿ ಬೆನಿಫಿಟ್ಸ್ ಜೊತೆ ಈ ರಿಯಲಿಸ್ಟಿಕ್ ಲಿಮಿಟೇಷನ್ಸ್ ಬಗ್ಗೆನೂ ಗೈಡ್ ಹೇಳುತ್ತೆ.
ಅಂದ್ರೆ ಇದು ಬ್ಲ್ಯಾಕ್ ಅಂಡ್ ವೈಟ್ ವಿಷಯ ಅಲ್ಲ, ಪ್ಲಸ್ ಇದೆ, ಮೈನಸ್ ಕೂಡ ಇದೆ. ಸರಿ, ಈಗ ಬಹುಶಃ ಎಲ್ಲರಿಗೂ ಇಂಟ್ರೆಸ್ಟ್ ಇರೋ ಟಾಪಿಕ್ಗೆ ಬರೋಣ. ಕ್ರಿಪ್ಟೋದಿಂದ ದುಡ್ಡು ಮಾಡೋದು ಹೇಗೆ? ಗೈಡಲ್ಲಿ ತುಂಬಾ ದಾರಿಗಳನ್ನ ಹೇಳಿದ್ದಾರೆ. ಆ, ಎಲ್ಲ ಒಂದೊಂದಾಗಿ ನೋಡೋದಕ್ಕಿಂತ ಮೇನ್ ವಿಧಾನಗಳನ್ನ ಗ್ರೂಪ್ ಮಾಡಿ ನೋಡ್ಬೋದಾ?
ಖಂಡಿತ. ಗೈಡ್ ಹೇಳೋ ವಿಧಾನಗಳನ್ನ ನಾವು ರಫ್ ಆಗಿ ಮೂರು ಗ್ರೂಪ್ ಮಾಡ್ಬೋದು ಅನ್ಸುತ್ತೆ. ಒಂದು ಇನ್ವೆಸ್ಟ್ಮೆಂಟ್ ಮತ್ತು ಟ್ರೇಡಿಂಗ್. ಇದರಲ್ಲಿ ಹೋಡ್ಲಿಂಗ್ ಅಂದ್ರೆ ಕೊಂಡ್ಕೊಂಡು ತುಂಬಾ ಟೈಮ್ ಇಟ್ಕೊಳ್ಳೋದು, ಮತ್ತೆ ಟ್ರೇಡಿಂಗ್ ಅಂದ್ರೆ ಶಾರ್ಟ್ ಟರ್ಮ್ ಬೆಲೆ ವ್ಯತ್ಯಾಸದಿಂದ ಲಾಭ ಮಾಡೋಕೆ ಪದೇ ಪದೇ ಕೊಂಡ್ಕೊಳ್ಳೋದು, ಮಾರೋದು. ಹೋಡ್ಲಿಂಗ್ ಸ್ವಲ್ಪ passive, long term strategy. Trading ತುಂಬಾ ಆಕ್ಟಿವ್, ಅದಕ್ಕೆ ನಾಲೆಜ್ ಬೇಕು, ರಿಸ್ಕು ಜಾಸ್ತಿ. ಎರಡನೇದು ನೆಟ್ವರ್ಕಲ್ಲಿ ಪಾರ್ಟಿಸಿಪೇಟ್ ಮಾಡೋದು. ಇಲ್ಲಿ ಮೈನಿಂಗ್ ಬರುತ್ತೆ, ಅದು ಸ್ವಲ್ಪ ಟೆಕ್ನಿಕಲ್, ಖರ್ಚು ಜಾಸ್ತಿ. ಮತ್ತೆ ಸ್ಟೇಕಿಂಗ್ ಅಂದ್ರೆ ನಿಮ್ಮ ಕಾಯಿನ್ಸ್ ಲಾಕ್ ಮಾಡಿ ರಿವಾರ್ಡ್ಸ್ ತಗೊಳ್ಳೋದು. ಇದು ಕಂಪ್ಯಾರಿಟಿವ್ಲಿ ಸುಲಭ. ಇವು ನೆಟ್ವರ್ಕ್ ನಡೀಲಿಕ್ಕೆ ಹೆಲ್ಪ್ ಮಾಡಿ ಅದಕ್ಕೆ ರಿಟರ್ನ್ ಆಗಿ ಕಾಯಿನ್ಸ್ ಗಳಿಸೋ ರೀತಿಗಳು. ಮೂರನೇದು ಬೇರೆ ದಾರಿಗಳು. ಇದರಲ್ಲಿ ಏರ್ ಡ್ರಾಪ್ಸ್ ಅಂದ್ರೆ ಹೊಸ ಪ್ರಾಜೆಕ್ಟ್ಸ್ಗಳಿಂದ ಫ್ರೀ ಟೋಕನ್ ಸಿಗೋದು, ರಿವಾರ್ಡ್ಸ್ ಅಂದ್ರೆ ಕೆಲವು ಕೆಲ್ಸಗಳಿಗೆ ಕ್ರಿಪ್ಟೋ ಗಳಿಸೋದು, ಮತ್ತೆ ಕ್ರಿಪ್ಟೋದಲ್ಲಿ ಪೇಮೆಂಟ್ ತಗೊಳ್ಳೋದು, ಅಂದ್ರೆ ಫ್ರೀಲ್ಯಾನ್ಸಿಂಗ್ ಮಾಡಿ ಅಥವಾ ಸರ್ವಿಸ್ ಕೊಟ್ಟು ಕ್ರಿಪ್ಟೋದಲ್ಲಿ ಪೇಮೆಂಟ್ ತಗೊಳ್ಳೋದು. ಇವುಗಳಿಗೆ ಸಾಮಾನ್ಯವಾಗಿ ಕಡಿಮೆ ಇನ್ವೆಸ್ಟ್ಮೆಂಟ್ ಬೇಕು, ಆದ್ರೆ ಅರ್ನಿಂಗ್ಸ್ ಅಷ್ಟು ಗ್ಯಾರಂಟಿ ಇರಲ್ಲ.
ಈ ಎಲ್ಲಾ ಮೆಥಡ್ಸ್ಗೂ ಅದರದೇ ಆದ ರಿಸ್ಕ್ ಮತ್ತೆ ರಿವಾರ್ಡ್ ಲೆವೆಲ್ಸ್ ಇರುತ್ತಲ್ವಾ?
ಖಂಡಿತವಾಗಿಯೂ. ಗೈಡ್ ಮತ್ತೆ ಮತ್ತೆ ಹೇಳೋದೇನು ಅಂದ್ರೆ, ಕ್ರಿಪ್ಟೋದಿಂದ ದುಡ್ಡು ಮಾಡೋ ಯಾವುದೇ ದಾರಿ ರಿಸ್ಕ್ ಫ್ರೀ ಅಲ್ಲ. ಮಾರ್ಕೆಟ್ ವೊಲಾಟಿಲಿಟಿ, ಟೆಕ್ನಿಕಲ್ ಪ್ರಾಬ್ಲಮ್ಸ್, ಸ್ಕ್ಯಾಮ್ಗಳು, ರೆಗ್ಯುಲೇಷನ್ ಚೇಂಜಸ್ ಇದೆಲ್ಲ ನಿಮ್ಮ ಇನ್ವೆಸ್ಟ್ಮೆಂಟ್ ಅಥವಾ ಅರ್ನಿಂಗ್ಸ್ ಮೇಲೆ ಎಫೆಕ್ಟ್ ಮಾಡ್ಬೋದು. ಯಾವುದೇ ಮೆಥಡ್ ಚೂಸ್ ಮಾಡೋ ಮುಂಚೆ ನೀವೇ ಸ್ವಂತ ರಿಸರ್ಚ್ ಮಾಡಬೇಕು. Do your own research D Y O R ಅಂತಾರಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಅಂತ ಗೈಡ್ ಸ್ಪಷ್ಟವಾಗಿ ಹೇಳುತ್ತೆ. ಈಸಿಯಾಗಿ ದುಡ್ಡು ಮಾಡ್ಬೋದು ಅನ್ನೋ ಭರವಸೆಗಳ ಬಗ್ಗೆ ಬಹಳ ಹುಷಾರಾಗಿರ್ಬೇಕು.
ಕ್ಲಿಯರ್ ಆಯಿತು. ಈಗ ಕೊನೆಯದಾಗಿ ಫ್ಯೂಚರ್ ಕಡೆ ನೋಡೋಣ. ಕ್ರಿಪ್ಟೋಕರೆನ್ಸಿ ಹಣದ ಭವಿಷ್ಯವೇ?
ಇದರ ಬಗ್ಗೆ ಗೈಡಲ್ಲಿ ಏನ್ ಹೇಳಿದ್ದಾರೆ? ಎಕ್ಸ್ಪರ್ಟ್ಸ್ ಅಲ್ಲೇ ಬೇರೆ ಬೇರೆ ಒಪಿನಿಯನ್ ಇದೆ ಅನ್ಸುತ್ತೆ.
ಹೌದು, ಗೈಡ್ ಪ್ರಕಾರ ಫ್ಯೂಚರ್ ಬಗ್ಗೆ ಖಚಿತವಾಗಿ ಹೇಳೋದು ಕಷ್ಟ. ಕೆಲವರು ಇದು ನಮ್ಮ ಟ್ರೆಡಿಷನಲ್ ಫಿನಾನ್ಷಿಯಲ್ ಸಿಸ್ಟಮ್ ಅನ್ನ ಪೂರ್ತಿ ಬದಲಾಯಿಸುತ್ತೆ ಅಂತ ನಂಬಿದ್ರೆ, ಬೇರೆಯವರು ಇದು ಬರೀ ಒಂದು ನೀಶ್ ಅಸೆಟ್ ಕ್ಲಾಸ್ ಆಗಿ ಉಳಿಯುತ್ತೆ, ಅಂದ್ರೆ ಒಂದು ಸೀಮಿತ ಬಳಕೆಗೆ ಮಾತ್ರ, ಅಥವಾ ಇದು ಟೆಕ್ನಾಲಜಿಯ ನೆಕ್ಸ್ಟ್ ಸ್ಟೆಪ್ಗೆ ದಾರಿ ಮಾಡುತ್ತೆ ಅಂತ ಅನ್ಕೊಂಡಿದ್ದಾರೆ. ಇನ್ನೂ ಸಾಲ್ವ್ ಆಗದೆ ಇರೋ ಚಾಲೆಂಜಸ್ ಇವೆ. ಸ್ಕೇಲಬಿಲಿಟಿ, ಅಂದ್ರೆ ತುಂಬಾ ಜನ ಒಂದೇ ಸರಿ ಟ್ರಾನ್ಸಾಕ್ಷನ್ ಮಾಡಿದ್ರೆ ಅದನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ, ಯೂಸ್ ಮಾಡೋದು ಎಷ್ಟು ಸುಲಭ ಅನ್ನೋದು, ಮತ್ತೆ ಮುಖ್ಯವಾಗಿ ಗ್ಲೋಬಲ್ ಆಗಿ ಒಂದೇ ತರಹದ ರೆಗ್ಯುಲೇಟರಿ ಫ್ರೇಮ್ವರ್ಕ್ ಇಲ್ಲದಿರೋದು.
ಗವರ್ನಮೆಂಟ್ಸ್ ತಮ್ಮದೇ ಆದ ಸಿಬಿಡಿಸಿ ತರ್ತಿದ್ದಾರಲ್ಲ, ಅದರ ಬಗ್ಗೆ ಗೈಡಲ್ಲಿ ಹೇಳಿದ್ದಾರೆ. ಇದು ಕ್ರಿಪ್ಟೋಗೆ ಕಾಂಪಿಟಿಷನ್ ಅಥವಾ ಪೂರಕವಾ?
ಗೈಡ್ ಇದನ್ನ ಒಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಅಂತ ಹೇಳುತ್ತೆ. ಸಿಬಿಡಿಸಿಗಳು ಡಿಜಿಟಲ್ ಆಗಿರ್ತಾವೆ ನಿಜ, ಆದ್ರೆ ಅವುಗಳನ್ನ ಕಂಟ್ರೋಲ್ ಮಾಡೋದು ಸೆಂಟ್ರಲ್ ಬ್ಯಾಂಕ್ಸ್. ಅಂದ್ರೆ ಅವುಗಳಲ್ಲಿ ಕ್ರಿಪ್ಟೋಗಳ ಮೂಲ ತತ್ವವಾದ ಡಿಸೆಂಟ್ರಲೈಸೇಷನ್ ಇರಲ್ಲ. ಅವು ಪ್ರೈವೇಟ್ ಕ್ರಿಪ್ಟೋಗಳಿಗೆ ಒಂದು ರಿಯಾಕ್ಷನ್ ಆಗ್ಬೋದು ಅಥವಾ ಡಿಜಿಟಲ್ ಎಕಾನಮಿಗೆ ಗೌರ್ಮೆಂಟ್ ಅಡ್ಯಾಪ್ಟ್ ಆಗ್ತಿರೋ ರೀತಿ ಇರ್ಬೋದು. ಇವೆರಡು ಒಟ್ಟಿಗೆ ಹೇಗಿರುತ್ತೆ ಅನ್ನೋದು ಮುಂದೆ ನೋಡ್ಬೇಕು. ಇದು ಟೆಕ್ನಾಲಜಿ ನಮ್ಮ ಪಾಲಿಸಿ ಮೇಕರ್ಸ್ ಮೇಲೂ ಹೇಗೆ ಪ್ರಭಾವ ಬೀರುತ್ತಿದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್.
ಹಾಗಾದ್ರೆ ಫೈನಲ್ ರಿಸಲ್ಟ್ ಏನೇ ಇರ್ಲಿ, ಕ್ರಿಪ್ಟೋ ಆಲ್ರೆಡಿ ಒಂದು ಎಫೆಕ್ಟ್ ಮಾಡಿದೆ ಅಂತ ಗೈಡ್ ಹೇಳ್ತಾ.
ಖಂಡಿತವಾಗಿ. ಗೈಡ್ನ ಒಂದು ಮುಖ್ಯವಾದ ಒಳನೋಟ ಏನು ಅಂದ್ರೆ, ಕ್ರಿಪ್ಟೋಕರೆನ್ಸಿ ಮತ್ತೆ ಅದರ ಹಿಂದಿರೋ ಬ್ಲಾಕ್ ಚೈನ್ ಟೆಕ್ನಾಲಜಿ ಇದೆಯಲ್ಲ, ಅದು ಬರೀ ದುಡ್ಡಿನ ಸಾಧ್ಯತೆಗಳ ಬಗ್ಗೆ ಮಾತ್ರ ಅಲ್ಲ. ಅದು ಡಿಸೆಂಟ್ರಲೈಸೇಷನ್, ಟ್ರಾನ್ಸ್ಪ್ಯಾರೆನ್ಸಿ, ಡಿಜಿಟಲ್ ಓನರ್ಶಿಪ್ ಈ ತರಹದ ಕಾನ್ಸೆಪ್ಟ್ಗಳ ಬಗ್ಗೆ ಹೊಸ ಡಿಸ್ಕಷನ್ಸ್ ಶುರು ಮಾಡಿದೆ. ಇದು ಆಲ್ರೆಡಿ ಟೆಕ್ನಾಲಜಿ ಇನೋವೇಷನ್ಗೆ, ಹೊಸ ಎಕನಾಮಿಕ್ ಮಾಡೆಲ್ಸ್ ಟ್ರೈ ಮಾಡೋಕೆ ಮತ್ತೆ ನಮ್ಮ ಹಳೆ ಸಿಸ್ಟಮ್ಸ್ ಅನ್ನ ಕ್ವೆಶ್ಚನ್ ಮಾಡೋಕೆ ಮೋಟಿವೇಶನ್ ಕೊಟ್ಟಿದೆ. ಇದರ ಫೈನಲ್ ಶೇಪ್ ಏನೇ ಇರ್ಲಿ, ಈ ಪ್ರಯೋಗಗಳು, ಈ ಲರ್ನಿಂಗ್ಸ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು.
ಸೂಪರ್. ಈ ಚರ್ಚೆಯಿಂದ ಕ್ರಿಪ್ಟೋಕರೆನ್ಸಿ ಒಂದು ಸರಳ ಮಾರ್ಗದರ್ಶಿಯ ಕೆಲವು ಡೀಪ್ ಇನ್ಸೈಟ್ಸ್ ನಮಗೆ ಸಿಕ್ತು ಅಂತ ಅನಿಸುತ್ತೆ. ಮುಖ್ಯವಾಗಿ ಕ್ರಿಪ್ಟೋ ಬರೀ ಡಿಜಿಟಲ್ ದುಡ್ಡಲ್ಲ, ಅದು ಡಿಸೆಂಟ್ರಲೈಸೇಷನ್ ಮತ್ತು ಇಮ್ಯೂಟಬಲ್ ರೆಕಾರ್ಡ್ಸ್ ಮೂಲಕ ನಂಬಿಕೆ ತರೋ ಪ್ರಯತ್ನ. ಮೈನಿಂಗ್, ಸ್ಟೇಕಿಂಗ್ ಬರೀ ಕಾಯಿನ್ ಕ್ರಿಯೇಷನ್ ಅಲ್ಲ, ಅವು ನೆಟ್ವರ್ಕ್ ಸೆಕ್ಯೂರಿಟಿಯ ಬೇರೆ ಬೇರೆ ಫಿಲಾಸಫಿಗಳನ್ನು ತೋರಿಸುತ್ತೆ. ಇನ್ವೆಸ್ಟ್ಮೆಂಟ್ ಯೂಸೇಜ್ ಅಟ್ರಾಕ್ಟಿವ್ ಅನ್ಸಿದ್ರೂ volatility, security risk, regulatory uncertainty ಬಗ್ಗೆ ಸೀರಿಯಸ್ ಆಗಿ ಯೋಚಿಸಬೇಕು. ಸ್ಮಾರ್ಟ್ ಕಾಂಟ್ರಾಕ್ಟ್ಸ್ ಫೈನಾನ್ಸ್ ಮಾತ್ರ ಅಲ್ಲ, ಡಿಜಿಟಲ್ ಓನರ್ಶಿಪ್, ಆಟೋಮೇಟೆಡ್ ಅಗ್ರಿಮೆಂಟ್ಸ್ ಮೂಲಕ ಬೇರೆ ಫೀಲ್ಡ್ಸಲ್ಲೂ ಬದಲಾವಣೆ ತರೋ ಪೊಟೆನ್ಷಿಯಲ್ ಇದೆ. ದುಡ್ಡು ಮಾಡಕ್ಕೆ ದಾರಿಗಳಿವೆ, ಆದ್ರೆ ಎಲ್ಲದರಲ್ಲೂ ರಿಸ್ಕ್ ಇದೆ. ಸ್ವಂತ ರಿಸರ್ಚ್, ಡಿವೈಒಆರ್ ಬಹಳ ಮುಖ್ಯ.
ಹೌದು.
ಇಲ್ಲಿ ಕೊನೆಗೆ ಒಂದು ವಿಷಯ ಯೋಚನೆ ಮಾಡೋಣ. ಗೈಡಲ್ಲಿ ನಾವು ಮಾತಾಡಿದ ಹಾಗೆ ಈ ಟೆಕ್ನಾಲಜಿಯ ಈಗಿನ ಅಪ್ಲಿಕೇಶನ್ಸ್ ಹೆಚ್ಚಾಗಿ ಫೈನಾನ್ಸ್ ಮತ್ತೆ ಡಿಜಿಟಲ್ ಕಲೆಕ್ಟಿಬಲ್ಸ್ ಸುತ್ತ ಇದೆ. ಆದ್ರೆ ಇದರ ಮೂಲದಲ್ಲಿರೋ ಡಿಸೆಂಟ್ರಲೈಸ್ಡ್, ಟ್ರಾನ್ಸ್ಪರೆಂಟ್ ಮತ್ತೆ ಚೇಂಜ್ ಮಾಡಕ್ಕಾಗದ ಡೇಟಾ ಲೆಡ್ಜರ್ ಅನ್ನೋ ಐಡಿಯಾ ಇದೆಯಲ್ಲ, ಅದು ಭವಿಷ್ಯದಲ್ಲಿ ನಮ್ಮ ಸಮಾಜದ ಬೇರೆ ಬೇಸಿಕ್ ಸಿಸ್ಟಮ್ಸ್ನ ಹೇಗೆ ಬದಲಾಯಿಸಬಹುದು? ಉದಾಹರಣೆಗೆ, ನಮ್ಮ ಡಿಜಿಟಲ್ ಐಡೆಂಟಿಟಿನ ನಾವು ಹೇಗೆ ಮ್ಯಾನೇಜ್ ಮಾಡ್ತೀವಿ? ವೋಟಿಂಗ್ ಪ್ರಾಸೆಸ್ ಇನ್ನಷ್ಟು ಟ್ರಾನ್ಸ್ಪರೆಂಟ್ ಆಗಬಹುದಾ? ಅಥವಾ ಗ್ಲೋಬಲ್ ಸಪ್ಲೈ ಚೈನ್ಸಲ್ಲಿ ಒಂದು ಪ್ರಾಡಕ್ಟ್ ಅಸಲಿನ ನಕಲಿನ ಅಂತ ಪಕ್ಕಾ ಮಾಡ್ಕೊಳ್ಳೋದು ಹೇಗೆ? ದುಡ್ಡಿನ ಆಚೆಗೆ ಈ ಟೆಕ್ನಾಲಜಿಯ ಕೆಪಾಸಿಟಿ ಬಗ್ಗೆ ಯೋಚನಿಸೋದು ಒಂಥರ ಇಂಟ್ರೆಸ್ಟಿಂಗ್ ಅಲ್ವಾ?